ಕ್ರಿಸ್ತನಲ್ಲಿ ಪ್ರಿಯರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಹೇಗಿದ್ದೀರಾ? ಕರ್ತನ ಕೃಪಾಶೀರ್ವಾದದಿಂದ ಅನುದಿನವೂ ಆತನನ್ನು ಹಿಂಬಾಲಿಸುತ್ತಾ ನಡೆಯುತ್ತಾ ಇದ್ದೀರಲ್ವಾ? ಕರ್ತನಿಗೆ ಸ್ತೋತ್ರ. ಈ ಲೋಕದಲ್ಲಿ ನಾವು ಚೆನ್ನಾಗಿದ್ದರೆ ಸಂಬಂಧಗಳು ಹುಡುಕೊಂಡು ಬರ್ತವೆ. ನಾವು ಚೆನ್ನಾಗಿಲ್ಲ ಅಂದರೆ ನಾವು ಯಾರೋ ಆಗ್ಬಿಡ್ತೇವೆ. ಆದರೆ ಯೇಸು ಸ್ವಾಮಿ ಇಲ್ಲವೇ ದೇವರ ಪ್ರೀತಿ ಹೇಗೆ ಗೊತ್ತಾ? ನಾವು ಯಾರೋ ಆಗಿದ್ದರು, ನಾವು ಅವಿಧೇಯರಾಗಿದ್ದರು, ಪಾಪಿಗಳಾಗಿದ್ದರು, ನಮ್ಮನ್ನು ದೇವರು ಒಂದು ಸಂಬಂಧವಿರುವಂತೆ ನಮ್ಮನ್ನು ಕರೆಯುತ್ತಾನೆ. ಮಗನೇ, ಮಗಳೇ ಎಂದು ಕರೆಯುತ್ತಾನೆ. ನೋಡಿರಿ, ನಾವು ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ 21ನೇ ವಚನದಲ್ಲಿ, ಅಮ್ಮ, ನಾನು ಹೇಳುವ ಮಾತನ್ನು ನಂಬು ಎಂದು ಯೇಸು ಸ್ವಾಮಿ ಸಮಾರಿಯ ಸ್ತ್ರೀಯೊಟ್ಟಿಗೆ ಕೇಳ್ತಾ ಇದ್ದಾರೆ. ಈ ಸಮಾರಿಯ ಸ್ತ್ರೀ ಅಂದರೆ ಬೇರೆಯ ಜನರಿಂದ, ಸಮಾಜದಿಂದ ದೂರ ಇಡಲ್ಪಟ್ಟವರು. ಸಮಾರಿಯರು ಎಂದರೆ ಅವರು ಅನ್ಟಚಬಲ್ಸ್. ಅವ್ರನ್ನ ನೋಡಬಾರ್ದು, ಅವರೊಟ್ಟಿಗೆ ಒಡನಾಟ ಮಾಡಬಾರ್ದು, ಸಂಬಂಧ ಇಟ್ಟುಕೊಳ್ಳಬಾರ್ದು, ಅವರು ದೂರ, ಅವರು ಸಮಾಜದಲ್ಲಿ ಕೀಳಾದವರು. ಇದು 2000 ವರ್ಷಗಳ ಹಿಂದೆ ಇದ್ದರೂ ಕೂಡ ಈ ದಿನಗಳಲ್ಲಿಯೂ ಕೂಡ ಸಮಾಜದಿಂದ ದೂರ ಇರುವ, ಜನರಿಂದ ದೂರ ಇರುವ, ಸಂಬಂಧಗಳಿಂದ ದೂರ ಇರುವಂಥ ಅನೇಕ ವ್ಯಕ್ತಿಗಳನ್ನು ಈಗಿನ ಪರಿಸ್ಥಿತಿಯಲ್ಲಿ ಕೂಡ ನಾವು ನೋಡುತ್ತಾ ಇದ್ದೇವೆ. ನೋಡಿ, ಯೇಸು ಸ್ವಾಮಿಗೆ ಮೇಲು ಕೀಳು ಎಂಬುದು ಇಲ್ಲ. ಆತನು ಸರ್ವರನ್ನ ಸಮಾನವಾಗಿ ಪ್ರೀತಿಸುತ್ತಾನೆ. ಸಮಾರಿಯ ಸ್ತ್ರೀಯರೊಟ್ಟಿಗೆ ಒಡನಾಟ ಮಾಡಬಾರದೆಂದು ಇದ್ದರೂ ಕೂಡ, ಸಮಾರ್ಯರೊಟ್ಟಿಗೆ ಮಾತಾಡಬಾರದೆಂದು ಇದ್ದರೂ ಕೂಡ ಯೇಸು ಸ್ವಾಮಿ ಆಕೆಯನ್ನ ಅಮ್ಮ ಎಂದು ಉಚ್ಚರಿಸುತ್ತಿದ್ದಾಳೆ. ನಿಜ, ಇಂಗ್ಲಿಷಲ್ಲಿ ವುಮೆನ್ ಅಂತ ಕರೀಬಹುದು, ಅಂದರೆ ಒಂದು ಸ್ತ್ರೀ ಎಂದು ಕರೆಯಬಹುದು. ಆದರೆ ಇಲ್ಲಿ ಅರ್ಥ ಮಾಡಿಕೊಳ್ಳಿರಿ, ಸಂಬಂಧ ಎಂಬುದು ಬಹಳ ಮುಖ್ಯ. ಕೆಲವರು ಸರ್, ಮೇಡಮ್ ಅಂತ ಇಂಗ್ಲಿಷಲ್ಲಿ ಕರೀಬಹುದು. ಆದರೆ Kannada ದಲ್ಲಿ ಇಲ್ಲವೇ ಬೇರೆ ನಮ್ಮ ಭಾಷೆಗಳಲ್ಲಿ ಅಕ್ಕ, ಅತ್ತಿಗೆ, ಅಣ್ಣ, ಚಿಕ್ಕಮ್ಮ, ದೊಡ್ಡಪ್ಪ ಈ ರೀತಿಯಾದಂಥ ಸಂಬಂಧಗಳು ಎಷ್ಟು ಚೆನ್ನಾಗಿರುತ್ತವಲ್ವ. ನಾವು ಬೆಳೆದರೆ ನಮ್ಮನ್ನು ಸಂಬಂಧಿಕರಾಗಿ ನೋಡುತ್ತಾರೆ. ನಾವು ಒಂದು ವೇಳೆ ಸೋತರೆ, ನಮಗೇನು ಇಲ್ಲದೆ ಹೋದರೆ ನಮ್ಮನ್ನು ದೂರದವರಂತೆ ನೋಡುತ್ತಾರೆ. ದೇವರು ಆ ರೀತಿಯಾಗಿ ಅಲ್ಲ. ಯೇಸುಸ್ವಾಮಿ ನಮ್ಮನ್ನು ತನ್ನ ಸ್ನೇಹಿತರೆಂದು ಕರೆಯುತ್ತಾನೆ. ಆತನು ದೇವಾದಿ ದೇವನು. ನಮ್ಮನ್ನು ಆತನು ಯಾಕೆ ನನ್ನ ಸ್ನೇಹಿತರೆಂದು ಕರೆಯುತ್ತಾನೆ ಅಂದರೆ, ನಮ್ಮೊಟ್ಟಿಗೆ ಆತನಿಗಿರುವ ಪ್ರೀತಿ, ಆ ಸ್ನೇಹ, ಆ ಒಂದು ಅಮ್ಮ ಎಂಬ ಪದ, ಸಹೋದರ ಎಂಬ ಪದ, ಇದೆಲ್ಲವೂ ನಮ್ಮ ಒಟ್ಟಿಗೆ ದೇವರಿಗಿರುವ ಪ್ರೀತಿಯನ್ನು ಸೂಚಿಸುತ್ತದೆ. ಹಾಗಾದರೆ ಇವತ್ತು ನಿಮ್ಮನ್ನು ನನ್ನನ್ನು ದೇವರು ಹೆಸರಿಡಿದು ಕರೆಯುತ್ತಾನೆ, ಸಂಬಂಧದಿಂದ ಕರೆಯುತ್ತಾನೆ, ಪ್ರೀತಿಯಿಂದ ಕರೆಯುತ್ತಾನೆ. ಯಾಕೆ ಹಾಗೆ ಕರೆಯುತ್ತಾನೆ ಗೊತ್ತಾ? ನೀವು ನಾನು ಆತನ ಮಾತುಗಳನ್ನು ನಂಬಬೇಕು. ಈ ದಿನ ನೀವು ನಾನು ದೇವರ ಮಾತುಗಳನ್ನು ನಂಬುತ್ತೇವಾ? ದೇವರ ಮಾತುಗಳ ಮೇಲೆ ನಮಗೆ ಭರವಸೆ ಇದೆಯಾ? ಭರವಸೆ ಇಡಬೇಕು. ಯಾಕೆಂದರೆ ದೇವರು ನಮಗೆ ಸಹಾಯ ಮಾಡುವವನಾಗಿದ್ದಾನೆ. ಈ ದಿನ ಈ ವಾಕ್ಯವನ್ನು ಕೇಳುತ್ತಿರುವ ಸಹೋದರಿ ಸಹೋದರ, ನಿನ್ನನ್ನು ದೇವರು ಮಗಳೇ ಎಂದು ಕರೆಯುತ್ತಾನೆ, ನನ್ನ ಮಗನೇ ಎಂದು ಕರೆಯುತ್ತಾನೆ. ಇದಕ್ಕಿಂತ ಸೌಭಾಗ್ಯ ಎಲ್ಲಿದೆ? ಕರ್ತನು ನಿಮ್ಮನ್ನು ಕರೆಯುವಾಗ ಅಪ್ಪ, ದೇವರೇ, ಸ್ವಾಮಿ ಎಂದು ನೀವು ಕೂಡ ಮರುಚ್ಚರಣೆ ಮಾಡುತ್ತೀರಾ, ದೇವರ ಬಳಿಯಲ್ಲಿ ಬರುತ್ತೀರಾ. ಹಾಗಾದರೆ ದೇವರ ಕರೆಯುವಿಕೆಗೆ ನೀವು ಹೋಗುವುದಾದರೆ ದೇವರ ಮಾತಿನ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡಿರಿ. ದೇವರೇ, ನೀನು ನನ್ನನ್ನು ಹೆಸರಿಡಿದು ಕರೆಯುವ ಆತನು, ಸಂಬಂಧ ಹೊಂದಿರುವ ಆತನು, ಪ್ರೀತಿಯಿಂದ ಉಚ್ಚರಿಸುವ ಆತನು. ಈ ದಿನ ನಮ್ಮನ್ನು ಅಮ್ಮ ಎಂದು, ಮಗಳೇ ಎಂದು, ಮಗನೇ ಎಂದು ಒಂದು ನಮಗೂ ನಿಮಗಿರುವ ಸಂಬಂಧದಿಂದ ದೇವರೇ ಕರೆಯುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಯೇಸುವೇ, ನಿಮ್ಮ ಪ್ರೀತಿಗಾಗಿ ಸ್ತೋತ್ರ. ಅದಕ್ಕೆ ನಾವು ಕೂಡ ನಿಮ್ಮಲ್ಲಿ ನಾವು ನಂಬಿಕೆ ಇಡುತ್ತೇವೆ, ನಿಮ್ಮ ಮಾತನ್ನು ಅನುಸರಿಸುತ್ತೇವೆ. ಆ ಮಗಳಿಗೆ ಎಲ್ಲೂ ಕಾಣದ ಸಮಾಧಾನ, ಎಲ್ಲೂ ಸಿಗದ ಪ್ರೀತಿ ನಿಮ್ಮ ಪದಗಳಲ್ಲಿ ಸಿಕ್ಕಿತು ಸ್ವಾಮಿ. ಈ ದಿನ ಎಷ್ಟೋ ಜನರು ಅದೇ ರೀತಿಯಾಗಿ ಪ್ರೀತಿ ಹೊಂದದೆ, ಸಮಾಧಾನ ಇಲ್ಲದೆ, ಅವರಂತೆ ಅವರನ್ನು ನೋಡದೇ ಇರುವಂಥ ವ್ಯಕ್ತಿಗಳಿಲ್ಲದೆ ಬಾಧೆ ಪಡುತ್ತಿದ್ದಾರೆ. ನಿಮ್ಮ ಪ್ರೀತಿಯನ್ನು ಅವರಿಗೆ ರುಚಿಸಿ ತೋರಿಸು, ನೀವು ಅನುಗ್ರಹಿಸಿರಿ. ಖಂಡಿತ ನೀವು ಇವರನ್ನು ಸಾಂತ್ವನಪಡಿಸಿ ಇವರ ಜೀವಿತಗಳನ್ನು ಮಾರ್ಪಡಿಸುತ್ತೀರಿ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ. ಆಮೇನ್, ಆಮೇನ್.